ನಮಸ್ಕಾರ. ನಾನು ತೋರಿಸಿರೋ ರೀತಿ ಶಾವಿಗೆ ಪಾಯಸ ಮಾಡಿಕೊಟ್ರೆ ತಿಂದವರು ಶಾವಿಗೆ ಪಾಯಸಕ್ಕೆ ಏನು ಹಾಕಿದ್ರೆ ಇಷ್ಟು ರುಚಿ ಬರುತ್ತೆ ಅಂತ ಖಂಡಿತ ಆಶ್ಚರ್ಯದಿಂದ ಕೇಳ್ತಾರೆ. ಅಷ್ಟು ರುಚಿಯಾಗಿರುತ್ತೆ ನಾನಿವತ್ತು ಮಾಡಿ ತೋರಿಸ್ತಾ ಇರೋ ಪಾಯಸ. ಸುಲಭವಾಗಿ ಎಲ್ಲರ ಕೈಲೂ ಹೊಗಳಿಸ್ಕೊಂಡ್ಬಿಡ್ಬಹುದು. ನೋಡಿ, ಮೊದಲು ನಾನು ಹಾಲು ಕಾಯಿಸ್ತಾ ಇದ್ದೀನಿ. ಹಾಲು ಉಪಯೋಗಿಸಿ ಯಾವುದೇ ಸಿಹಿ ಮಾಡಬೇಕಾದ್ರೂ ಅದನ್ನು ಮಾಡೋಕ್ಕೂ ಮೊದಲು ಒಂದು ಸಲ ಹಾಲು ಕಾಯಿಸಬೇಕು. ಮುಂಚೆ ಒಂದು ಸಲ ಹಾಲು ಕಾಯಿಸಿದ್ರೂ ಮತ್ತೆ ಕಾಯಿಸಬೇಕು, ಇಲ್ಲಾಂದರೆ ಹಾಲು ಒಡೆಯೋ ಸಾಧ್ಯತೆ ಇರುತ್ತೆ. ನಾನಿಲ್ಲಿ ಒಂದು ಫೇಮಸ್ ಬ್ರ್ಯಾಂಡ್ನ ಶಾವಿಗೆ ತೊಗೊಂಡಿದ್ದೀನಿ. ಶಾವಿಗೆ ಪ್ಯಾಕೆಟ್ ಮೇಲೆ ಶಾವಿಗೆನ ಮುಂಚೆನೇ ಹುರಿದಿದ್ದಾರಾ ಅಂತ ಬರ್ದಿರುತ್ತೆ. ಅಂದರೆ ಪ್ಯಾಕೆಟ್ ಮೇಲೆ ರೋಸ್ಟೆಡ್ ಅಂತ ಬರೆದಿದ್ರೆ ನಾವು ಪಾಯಸ ಮಾಡಬೇಕಾದ್ರೆ ಹುರಿಯೋ ಅವಶ್ಯಕತೆ ಇಲ್ಲ, ನೇರವಾಗಿ ಪಾಯಸ ಮಾಡಬಹುದು. ನಾನಿಲ್ಲಿ ತೊಗೊಂಡಿರೋ ಶಾವಿಗೆ ರೋಸ್ಟೆಡ್ ಅಲ್ಲ, ಅದಕ್ಕೆ ನಾನು ಹುರಿದು ಪಾಯಸ ಮಾಡ್ತಾಯಿದ್ದೀನಿ. ಈಗ ಬಾಣಲೆಗೆ ಎರಡು ಚಮಚ ತುಪ್ಪ ಹಾಕ್ತಾಯಿದ್ದೀನಿ. ನೋಡಿ, ನಾನು ಇನ್ನೊಂದು ರೀತಿಯ ಶಾವಿಗೆ ಪಾಯಸದ ವಿಡಿಯೋನು ಹಾಕಿದ್ದೀನಿ, ಬೇಕಾದರೆ ಒಂದು ಸಲ ನೋಡಿ. ಈಗ ತುಪ್ಪ ಕರಗಿದ ಮೇಲೆ ಗೋಡಂಬಿ ಹಾಕ್ತಾಯಿದ್ದೀನಿ. ಸಣ್ಣ ಊರಿನಲ್ಲಿ ಗೋಡಂಬಿ ಸ್ವಲ್ಪ ಬಣ್ಣ ಬದಲಾಗೋವರೆಗೂ ಕರಿತೀನಿ. ಗೋಡಂಬಿನ ಒಂದು ಮುಕ್ಕಾಲು ಕರೆದಾದ್ಮೇಲೆ ಒಣದ್ರಾಕ್ಷಿ ಹಾಕ್ತಾಯಿದ್ದೀನಿ. ಒಣದ್ರಾಕ್ಷಿ ಉಬ್ಬಿ ಬರೋವರೆಗೂ ಕರಿಬೇಕು. ಈಗ ಒಣದ್ರಾಕ್ಷಿ ಉಬ್ಬಿ ಬಂದ ಮೇಲೆ ಇದಕ್ಕೆ ನಾನು ಒಂದು ಬಟ್ಲು ಶಾವಿಗೆ ಹಾಕ್ತಾಯಿದ್ದೀನಿ. ಶಾವಿಗೆನ ಇವಾಗ ನಾನು ತುಪ್ಪದಲ್ಲಿ ಹುರಿತೀನಿ. ನೀವು ರೋಸ್ಟೆಡ್ ಶಾವಿಗೆ ಏನಾದರೂ ತೊಗೊಂಡಿದ್ರೆ ಈ ಹಂತದಲ್ಲಿ ಹುರಿಯೋದು ಬೇಡ. ಸಣ್ಣ ಊರಿನಲ್ಲಿ ಸ್ವಲ್ಪ ಬಣ್ಣ ಬದಲಾಗೋವರೆಗೂ ಹುರ್ಕೊಳ್ಬೇಕು. ನೋಡಿ, ಈಗ ಶಾವಿಗೆ ಹುರಿದಿದ್ದಾಯಿತು, ಬಣ್ಣನೂ ಬದಲಾಗಿದೆ. ಈಗ ನಾನು ಕಾಯಿಸಿಟ್ಕೊಂಡಿದ್ನಲ್ಲ ಹಾಲು ಹಾಕ್ತಾಯಿದ್ದೀನಿ. ಇಲ್ಲಿ ಒಂದು ಬಟ್ಲು ಶಾವಿಗೆಗೆ ನಾನು ನಾಲ್ಕು ಬಟ್ಲು ಹಾಲನ್ನು ಹಾಕಿದ್ದೀನಿ. ನಾನಿಲ್ಲಿ ಶಾವಿಗೆನ ಪೂರ್ತಿ ಹಾಲಲ್ಲೇ ಬೇಯಿಸ್ತಾ ಇದ್ದೀನಿ. ಹಾಲಲ್ಲೇ ಬೇಯಿಸೋದ್ರಿಂದ ಒಳ್ಳೆ ರುಚಿ ಬರುತ್ತೆ. ನಿಮಗೆ ಅಕಸ್ಮಾತ್ ಪೂರ್ತಿ ಹಾಲಲ್ಲೇ ಬೇಯಿಸೋದು ಬೇಡ ಅನ್ಸಿದ್ರೆ ಅರ್ಧ ಹಾಲು ಅರ್ಧ ನೀರು ಹಾಕಿ ಬೇಯಿಸ್ಕೊಳ್ಬಹುದು. ನಾವು ಹುರಿದಿರೋದ್ರಿಂದ ಶಾವಿಗೆ ಬೇಗ ಬೇಯುತ್ತೆ. ಬೆಂದಿದೆಯಾ ಅಂತ ಒಂದು ಸಲ ನೋಡಿ. ಇವಾಗ ಶಾವಿಗೆ ಬೆಂದಿದೆ. ನಾನಿಲ್ಲಿ ಹಾಕ್ತಾ ಇರೋ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ಅಂದರೆ ಅದು ಬಾದಾಮ್ ಪೌಡರ್. ಇದರಿಂದ ಶಾವಿಗೆ ಪಾಯಸಕ್ಕೆ ಒಳ್ಳೆ ರುಚಿ ಬರುತ್ತೆ. ಮನೇಲಿ ಮಾಡಿರೋ ಬಾದಾಮ್ ಪೌಡರು ಅಥವಾ ಅಂಗಡಿಯಿಂದ ತಂದಿದ್ದಾದರೂ ಸರಿ, ಯಾವುದಾದ್ರೂ ಹಾಕಬಹುದು. ಮನೇಲೇ ಬಾದಾಮ್ ಪೌಡರ್ ಹೇಗೆ ಮಾಡೋದು ಅಂತ ತೋರಿಸಿ ನಾನು ಎರಡು ವೀಡಿಯೋ ಹಾಕಿದ್ದೀನಿ, ನೀವು ಬೇಕಾದರೆ ಒಂದು ಸಲ ನೋಡಿ. ಇಲ್ಲಿ ಬಾದಾಮ್ ಪೌಡರನ್ನು ಒಂದು ಮೂರಿಂದ ನಾಲ್ಕು ಚಮಚ ಹಾಕಬೇಕು. ನೀವು ನೋಡಿಕೊಂಡು ಅವಶ್ಯಕತೆಗೆ ಅನುಸಾರವಾಗಿ ಒಂದು ಸ್ವಲ್ಪ ಬಾದಾಮ್ ಪೌಡರನ್ನು ಹೆಚ್ಚು ಕಡಿಮೆ ಮಾಡ್ಕೋಬಹುದು. ಬಾದಾಮ್ ಪೌಡರಲ್ಲಿ ಈಗಾಗಲೇ ಸ್ವಲ್ಪ ಸಿಹಿ ಇರುತ್ತೆ, ಅದಕ್ಕೆ ಸಕ್ಕರೆ ಹಾಕುವಾಗ ನೋಡ್ಕೊಂಡು ಹಾಕಬೇಕು. ನಾನಿಲ್ಲಿ ಸಿಹಿಗೆ ಕೆಂಪು ಕಲ್ ಸಕ್ಕರೆ ಹಾಕ್ತಾಯಿದ್ದೀನಿ. ಮತ್ತು ಬಾದಾಮ್ ಪೌಡರ್ಗೆ ಏಲಕ್ಕಿ ಹಾಕಿರೋದ್ರಿಂದ ಮತ್ತೆ ಪಾಯಸಕ್ಕೆ ಏಲಕ್ಕಿ ಹಾಕ್ತಾಯಿಲ್ಲ, ನೀವು ಬೇಕಾದರೆ ಹಾಕಬಹುದು.
ಇದೆಲ್ಲ ಹಾಕಿದ್ದಾದಮೇಲೆ ಒಂದು ಎರಡರಿಂದ ಮೂರು ನಿಮಿಷ ಕುದಿಸ್ಬೇಕು ಅಷ್ಟೇ. ರುಚಿ ರುಚಿಯಾದ ಶಾವಿಗೆ ಪಾಯಸ ತಿನ್ನಕ್ಕೆ ಸಿದ್ಧವಾಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನೀವು ಒಂದು ಸಲ ಮಾಡಿ ನೋಡಿ ಹೇಗೆ ಬಂತು, ನಿಮ್ಮನೇಲಿ ಎಲ್ಲರಿಗೂ ಇಷ್ಟ ಆಯ್ತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನೊಂದು ಅಡುಗೆ ಜೊತೆ ಮತ್ತೆ ಸಿಗ್ತೀನಿ.